ಈವರೆಗೂ ಅಭಿನಯಿಸಿರುವ ಚಿತ್ರಗಳಲ್ಲಿ ನಿಮಗೆ ಅತ್ಯಂತ ಸಮಾಧಾನ ಕೊಟ್ಟಂತಹ ಪಾತ್ರಗಳು ಯಾವುವು? ಯಾವ ಕಾರಣಕ್ಕಾಗಿ ಸಮಾಧಾನ ಕೊಟ್ಟವು?
ಅದು ಹೇಳೋದಕ್ಕೋದ್ರೆ ಒಂದು ದೊಡ್ಡ ರಾಮಾಯಣವೇ ಆಗುತ್ತೆ ಅಂತ ಇಟ್ಕೊಳ್ಳಿ.
ಹಾಂ ಹಾಂ, ಅಲ್ಲ, ಸಣ್ಣದಾಗಿ ಯಾವ್ದಾನ ಒಂದೆರಡು ವಿಶ್ಲೇಷಣೆ ಮಾಡೋದಾದ್ರೆ.
ಸಣ್ಣದಾಗಿ ಅಂದರೆ ಮುಖಾಲ್ವಾಸಿ ಈ ಭಕ್ತಿ ಪಾತ್ರಗಳೇ ವಿಶೇಷವಾಗಿ.
ಹಾಂ ಹಾಂ, ಕನಕದಾಸ, ಕುಂಬಾರ,
ಹಾಂ, ಕನಕದಾಸ, ಕುಂಬಾರ ಹಾಗೂ
ಸಂತ ತುಕಾರಾಮ್.
ಸಂತ ತುಕಾರಾಮ್, ಇವುಗಳೆಲ್ಲ ಈ ಈ ಪಾತ್ರಗಳು ಅಂದರೆ ಅವುಗಳಲ್ಲಿ ಒಂದೊಂದು ಗುಣ, ಆ ವ್ಯಕ್ತಿತ್ವ, ಅವರುಗಳು ಯಾವುದನ್ನು ಜೀವನಾದ್ಯಂತ ಅನುಸರಿಸಿಕೊಂಡು ಅವರು ಒಂದು ಭಗವಂತನ ಸಾಕ್ಷಾತ್ಕಾರ ಕಡೆಯ ಪಡೆಯೋದಕ್ಕೆ ಭಗವಂತನ ಸಾಕ್ಷಾತ್ಕಾರ ಪಡೆಯೋದಕ್ಕೆ ಕಾರಣವಾದರು.
ಹಾಂ ಹಾಂ ಹಾಂ,
ಆ ಆ ಒಂದಿದು ಸಾಧಾರಣ ನಾವು ಅಭಿನಯಿಸುವಾಗ ನಮ್ಮ ಮನಸ್ಸಿನ ಮೇಲೆ ಪರಿಣಾಮ ಆಗೇ ಆಗುತ್ತೆ.
ಹೌದು, ಅದರಲ್ಲೇ ಲೀನವಾಗ್ತೀರಾ ನೀವು ಪಾತ್ರ ಮಾಡುವಾಗ?
ಅದು ಏನಪ್ಪ ಅಂತಂದರೆ, ಹೌದು, ಈಗ ಪಾ ಇದು ಈಗ ವ್ಯಕ್ತಿತ್ವದ ಬಗ್ಗೆ ಯೋಚನೆ ಮಾಡುವಾಗ ಒಬ್ಬ ಮನುಷ್ಯನಿಗೆ ಅವನು ಧೀರನಾಗಿರಬೇಕು, ಗಂಡಸಾಗಿ ಬಾಳಬೇಕು.
ಹಾಂ,
ಅಂದರೆ ಧೀರನಾಗಿರಬೇಕು ಅಂತ ಹೇಳ ಅಂದ್ರೇನು, ಪೌರುಷ ಇರಬೇಕು.
ಹೌದು,
ಈ ಯುದ್ಧಕ್ಕೆ ಹೋದರೆ ಒಂದು ಅಷ್ಟು ಜನ ಹೊಡೆದಾಕ್ಬೇಕು, ಎಷ್ಟು ಜನ ಸಾಯಿಸ್ತಾ ಅಂದ್ರೆ ಇಷ್ಟು ಜನ ಸಾಯಿಸಿ, ಇದೇ ಒಂದು ಪೌರುಷ, ಧೀರೋದ್ದಾತ್ತನ ಅಂತಂದು.
ಅದ ಹೌದು, ಅಲ್ಲ,
ಅವರು ಆ ಭಕ್ತರು ಏನಪ್ಪ ಸಾರಿದ್ರು ಅಂತ ಹೇಳಿದ್ರೆ, ಸಮಾಧಾನವೇ ದೊಡ್ಡ ವೀರೋಚಿತವಾದಂಥ ಆಯುಧ ಅಂತ ಅನ್ನೋದನ್ನು ಅವರು ಸಾಧಿಸಿದ್ರು.
ಆಯ್ತು, ಹೌದು,
ಭಕ್ತಿಗಿಂತ ದೊಡ್ಡ ವೀರತ್ವ ಯಾವುದೂ ಇಲ್ಲ.
ಇನ್ಯಾವುದು ಇಲ್ಲ ಅಂತ.
ಹಾಂ, ಈಗ
ಮನುಷ್ಯ ಧೀರ್ನಾಗ್ಬೇಕಾದ್ರೂ ಆ ಕೊನೆ ಅಂತ
ಹೌದು, ಈ ಬಸವಣ್ಣವರೇನು ಹೇಳಿದ್ರು, ಛಲಬೇಕು ಶರಣಂಗೆ ಪರಧನವನೊಲ್ಲನೆಂಬ ಛಲಬೇಕು ಶರಣಂಗೆ.
ಹಂಗೆ ನಂಗೆ. ಹೌದು, ಮಾತು ಇನ್ನೆಲ್ಲಿ ಸಾಧ್ಯ?
ಆ ಇನ್ನು ಅದಕ್ಕಿಂತ ದೊಡ್ಡ ಧೀರತನ, ಆ ಛಲತ್ವ ಬೇರೆ ಇನ್ನೇನಿದೆ?
ಹೌದು,
ಆ ಈ ಥರ ಈ ಮಹನೀಯರುಗಳ ಪಾತ್ರಗಳಲ್ಲಿ ನನಗೆ ಸಿಕ್ಕದಂಥ ಸೂಕ್ಷ್ಮವಾದಂಥ, ಮಹಾಸುಂದರವಾದಂಥ, ವಿಶಾಲವಾದಂಥ ಗುಣಗಳು.
ಹಾಂ,
ಹೌದು
ಇವೇ ಸಮಾಧಾನ ಕೊಟ್ಟುವಂತಹ ಪಾತ್ರಗಳು ಕೆಲವು.
ಹೌದು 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 ಹೌದು. ನಾವು ಅದನ್ನು ಆಚರಿಸೋಕ್ಕಾಗದೇ ಇರಬಹುದು, ಅಂತೂ ಸಮಾಧಾನ ತೃಪ್ತಿಯಂತೂ ಕೊಟ್ಟಿವೆ ಆ ಪಾತ್ರಗಳು.
ಹಾಂ, ಆಯ್ತು.
ಹೌದು.
ಅಭಿನಯ ಮತ್ತು ನಿರ್ಮಾಣ ಬಿಟ್ಟು ಇನ್ಯಾವುದಾದ್ರೂ ಮಹತ್ತರವಾದ ಯೋಜನೆನ ಕನ್ನಡ ಚಿತ್ರೋದ್ಯಮಕ್ಕೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ನೀವು?
ಅಭಿನಯ ಮತ್ತು ನಿರ್ಮಾಣ
ನಿರ್ಮಾಣ ಇವೆರಡೂ ಮಾಡಿದ್ದೀರಾ ನೀವು?
ನಾನು ಮಾಡಿಲ್ಲ, ಯಾಕೆಂದರೆ ನಮ್ಮ ಮನೆಯವರು ಮಾಡ್ತಾ ಇದ್ದಾರೆ.
ಹಾಂ, ಸರಿ ಸರಿ, ಆಯ್ತಾಯ್ತು.
ಯಾಕಂದರೆ ನಿರ್ಮಾಣದ ಬಗ್ಗೆ ನನಗಷ್ಟು ಆಸಕ್ತಿ ಹಿಂದೇನೂ ಇರಲಿಲ್ಲ, ಇವತ್ತಿಗೂ ಇಲ್ಲ.
ಈಗೂ ಸರಿ.
ನನಗೇನಿದ್ರೂ ಬರೀ ಏನಾದರೂ ನನ್ನಲ್ಲಿರ್ತಕ್ಕಂಥ, ಅಂದರೆ ಇದೆ ಅಂತಲೂ ಅಲ್ಲ, ಇಲ್ಲ ಅಂತಲೂ ಅಲ್ಲ, ನಾ ಹೇಳಿದ್ನಲ್ಲ ಒಂದು ಹಸಿವಿನ ಒಂದು ದಾಹ, ಹಸಿವು ಅಂತ ಹೇಳಿ, ಆ ಥರ ತೋರ್ಸೋದಕ್ಕೇನಾದರೂ ಅವಕಾಶ ಸಿಗುತ್ತಾ ಅನ್ನೋದನ್ನ ಪ್ರಯತ್ನ ಪಡೋದು ಅಷ್ಟೋ ಅಷ್ಟೇ ನನ್ನ ಒಂದು ಕರ್ತವ್ಯ.
ಹ್ಞೂ, ಆಯ್ತು ಆಯ್ತು. ಹ್ಞೂ,
ನಮ್ಮ ಕಲಾವಿದರುಗಳೆಲ್ಲ ಸೇರಿಕೊಂಡು ಒಂದು ಸಂಘ ಅಂತ, ಕನ್ನಡ ಚಲನಚಿತ್ರ ಕಲಾವಿದರ ಸಂಘ ಅಂತ ಮಾಡ್ಕೊಂಡಿದ್ದೀವಿ.
ಹಾಂ, ಸಂಘ ಅಂತ ಮಾಡ್ಕೊಂಡಿದ್ದೀರಿ. ಹಾಂ,
ಯಾಕೆಂದರೆ ನಾವು ಬಂದಿದ್ದು ರಂಗಭೂಮಿಯಿಂದ ಚಿತ್ರರಂಗಕ್ಕೆ, ಆದ್ದರಿಂದ ಒಂದು ರಂಗಮಂದಿರ,
ಹೌದು,
ಈ ಇದನ್ನು ಈ ಒಂದು ಕಲಾರಂಗವನ್ನು ನಂಬಿಕೊಂಡಿರ್ತಕ್ಕಂಥ ಕೆಲವು ಹಳೆಯ ವ್ಯಕ್ತಿಗಳು, ಆ ಅಶಕ್ತರು ಅಂತ ಅನ್ನೋದಕ್ಕಿಂತಲೂ
ಅಶಕ್ತರು. ಹಾಂ, ಯಾರಿಗೆ ಈಗ ಸಂದರ್ಭ ಇದೆಯೋ ಕೊಡುವಂಥದ್ದು ಅದನ್ನು ಅಪೇಕ್ಷಿಸ್ತಾರೆ.
ಹೌದು ಹೌದು, ಯಾಕಂದರೆ ಈ ಕಲಾವಿದರನ್ನ ಅಶಕ್ತರು ಅಂತ ಹೇಳೋದಕ್ಕೆ ನನಗೆ ಸ್ವಲ್ಪ ಕಷ್ಟ ಆಗುತ್ತೆ ಯಾವತ್ತು.
ಕಷ್ಟ ಆಗುತ್ತೆ. ಅದು ಸರಿ, ಹೌದು ಹೌದು ಹೌದು.
ಅದಕ್ಕೋಸ್ಕರ ನಾನು ಒಬ್ಬ ಕಲಾವಿದ, ಆರ್ಥಿಕವಾಗಿ ಸ್ವಲ್ಪ ಕಷ್ಟಪಡ್ತಾರೆ ಅಂತ ಹೇಳಬಹುದು.
ಅದೇ ಆರ್ಥಿಕವಾಗಿ ನಾನು ಹೇಳೋದು, ಆರ್ಥಿಕವಾಗಿ ಅಷ್ಟೆ. ಅದೇ ಅದೇ
ಅಂಥವ್ರುಗಳಿಗೇನಾದರೂ ಅದರಿಂದ ಆ ಸಂಘದಿಂದ ಸಹಾಯ ಮಾಡೋದಕ್ಕಾದರೆ ಆಗಲಿ, ಮತ್ತು ಅದರಿಂದ ಒಂದು ವಿದ್ಯಾಮಂದಿರ ಅಂಥದ್ದು, ಮತ್ತು ಆಗಾಗ ನಾವು ಕೆಲವಾರ ನಾಟಕಗಳನ್ನು ಅಭಿನಯಿಸೋದಕ್ಕೆ ಮತ್ತು ಒಳ್ಳೊಳ್ಳೆ ಸಮಾರಂಭಗಳನ್ನು ನೆರವೇರಿಸೋದಕ್ಕೆ ನಮ್ಮ ಕಲಾವಿದರುಗಳು ನಾವುಗಳೆಲ್ಲ ಆಗಾಗ ಕಲಿತು ನಮ್ಮ ನಮ್ಮ ಒಂದು ಕಷ್ಟ ನಿಷ್ಠೂರಗಳನ್ನು ನಾವು ನಾವು ಚರ್ಚೆ ಮಾಡಿಕೊಂಡು ಒಂದು ಒಂದು ಅಣ್ಣನ ತಮ್ಮಂದ್ರೋಪಾದಿಯಲ್ಲಿ ಇರಬೇಕು ಅನ್ನೋ ಒಂದು ಆಸೆ.
ಸಹಾಯ. ಹ್ಞೂ ಹ್ಞೂ ತೋಡ್ಕೊಂಡು. ಹಾಂ ಹಾಂ
ಆದ್ದರಿಂದ ಅದಕ್ಕೆ ನಾವೆಲ್ಲರೂ ಸೇರಿಕೊಂಡಿದ್ದೀವಿ. ಎಲ್ಲ ಕಲಾವಿದರುಗಳು ಅದರ ಬಗ್ಗೆ ಸಾಕಷ್ಟು ಆಸಕ್ತರಾಗಿದ್ದಾರೆ.
ಆಸಕ್ತಿ ವಹಿಸ್ತಾರೆ. ಹೌದು.
ಇದು ಇವಾಗ ಸದ್ಯದಲ್ಲಿ ನಡೀತಾ ಇದೆ.
ಹಾಂ, ಈಗ ಸದ್ಯದಲ್ಲಿ ನಡೆಯುವಂಥದ್ದು
ಹೌದು, ಅದರಲ್ಲಿ ನಮ್ಮ ಮುಖ್ಯಮಂತ್ರಿಗಳು ಕೂಡ ಸಾಕಷ್ಟು ಭರವಸೆ ಕೊಟ್ಟಿದ್ದಾರೆ, ನಿಮಗೆ ಬೇಕಾದಂಥ ಒಳ್ಳೆಯ ಸ್ಥಳ ನಾವು ಕೊಡ್ತೀವಿ ಅಂತ ಹೇಳಿ ಅದನ್ನು ಕೊಡಬಹುದು.
ಕೊಡ್ತೀವಿ ಅಂತ. ಹಾಂ,
ಆದಷ್ಟು ಬೇಗ ಅದನ್ನು ಕಾರ್ಯಕ್ರಮಕ್ಕೆ ತಗೊಂಬರೋದ್ರಲ್ಲಿ ನಾವು ಬಹಳ.
ಈಗ ನಿಮ್ಮ ಮೊದಲನೇ ಹೆಜ್ಜೆ ರಂಗಮಂದಿರನ ಸರ್ ಅದರಲ್ಲಿ?
ಹೌದು ಸರ್, ಹೌದು.
ಹಾಂ
ಮೊದಲು ಗುಬ್ಬಿ ನಾಟಕದ ಕಂಪ್ನಿಯಲ್ಲಿ ಇದ್ದೀವಿ, ವೀರಣ್ಣವರ ಆಶ್ರಯದಲ್ಲಿ.
ಹಾಂ ಹಾಂ
ಆಮೇಲೆ ನಮ್ಮ ದಿವಂಗತ ಸುಬ್ಬಯ್ಯ ನಾಯ್ಡು ಅವರ ಆಶ್ರಯದಲ್ಲೂ ಕೂಡ ಒಂದು ಎರಡು ಮೂರು ವರ್ಷಗಳ ಕಾಲ ನಾವಿದ್ದೀವಿ.
ಹೌದೌದು. ಹ್ಞೂ ಹಾಂ ಸರ್.
ಶೇಷಕಮಲ ಕಲಾಮಂಡಳಿ ಅಂತ ಹೇಳಿ ಶೇಷಾಚಾರ್ಯರು ಅವರ ಒಂದು ಆಶ್ರಯದಲ್ಲಿ ಕೆಲವು ಕಾಲ ಇದ್ವಿ.
ಹ್ಞೂ ಹಾಂ ಶೇಷಾಚಾರ್ಯ. ಸರಿ, ಅದು
ಹೀಗೆ ನಾಟಕದ ಕಂಪ್ನಿಯಲ್ಲಿ ಅಂತ ಹೇಳಿದಾಗ ಅಲ್ಲಲ್ಲಲ್ಲಿ ಸುತ್ತಾಡ್ತಾ ಇರಬೇಕಾಗಿ ಬರ್ತಾರೆ ನಾವು.
ಅದೇ ಸರಿ ಸರ್.
ಹ್ಞೂ
ಸರ್, ವಿಶೇಷವಾಗಿ ಈಗ ತಾವು ಏನಾದರೂ ಮುಂದೆ ಇದುವರೆಗೂ ಮಾಡದೇ ಇರೋಂಥ ಪಾತ್ರ ಈ ಚಿತ್ರಗಳಲ್ಲೇ ಆಗಲಿ ಅಂಥದ್ದು ಏನಾದರೂ ಅಂದ್ಕೊಂಡಿದ್ದೀರಾ ಅಂತ ನನ್ನ ಪ್ರಶ್ನೆ.
ಹ್ಞೂ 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 ನಾನು ಹಿಂದೇನೂ ಆ ಥರ ಅಂದ್ಕೊಂಡಿಲ್ಲ, ಯಾವುದಾದ್ರೂ ಸರಿ ಹಿಂದೇನೂ ಆ ಥರ ಅಂದ್ಕೊಂಡಿಲ್ಲ.
ಪೌರಾಣಿಕನೇ ಆಗಲಿ ಯಾವುದೇ ಹಾಂ
ಹೇಳಿದ್ನಲ್ಲ, ಈ ಪೌರಾಣಿಕ ಪಿಕ್ಚರ್ಗಳು ಈ ಕಿರೀಟ ಗಿರೀಟ ಹಾಕ್ಕೊಂಡು ಜೋರಾಗಿ ಮಾಡಬೇಕು, ಮತ್ತು ಈ ಧೀರೋದ್ಧತ್ವಂಥ ಪಾತ್ರಗಳು ಇವುಗಳೆಲ್ಲ ಮಾಡಬೇಕು ಅನ್ನೋ ಆಸೆ ಏನೋ ತುಂಬ ಇದೆ.
ಹ್ಞೂ ಚಿತ್ರ ಪಾತ್ರಗಳು. ಹ್ಞೂ
ಅದಕ್ಕೆ ಸರಿಯಾದ ಕಥಾವಸ್ತು, ಸಂದರ್ಭಗಳು, ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಮನಸ್ಸನ್ನು, ಅಂದರೆ ನಮ್ಮ ಒಳಗಡೆ ಮನಸ್ಸಿನ ಒಳಗಡೆ ನುಗ್ಗಿ ಆ ಹೃದಯನ ಹಿಡಿಯುವಂಥ ಪಾತ್ರಗಳು.
ಹ್ಞೂ ಪಾತ್ರಗಳು. ಹೌದು,
ಯಾಕಂದರೆ ನಾವು ಹಸಿದಾಗ ನಮಗೆ ಬೇಕಾದಂಥ ಪದಾರ್ಥಗಳು ಸಿಕ್ಕಿದಾಗ ನಾವೆಷ್ಟು ಅನುಭವಿಸಿ ಅದನ್ನು ಆನಂದವಾಗಿ ತಿಂತೀವೋ ಅಷ್ಟೇ ಆನಂದ ನಾವು ಮಾಡೋ ಪಾತ್ರಗಳಲ್ಲೂ ಇರಬೇಕು ಅಂತ ನನ್ನ ಆಸೆ.
ಬೇಕಾದಂಥದ್ದು ಸಂತೋಷ ಪಟ್ಟು ಹಾಂ ಆನಂದವಾಗ್ತೀನಿ. ಹೌದು, ಅದು ಸರಿ ಸರ್.
ಆ ಥರ ಸಿಕ್ಕಿದಾಗ ನನಗೆ ಆ ರೀತಿ ಮಾಡಬೇಕು ಅಂತ ನನಗನ್ಸುತ್ತೆ.
ಹಾಂ ಹ್ಞೂ
ಅಂದರೆ ಇಲ್ಲಿವರೆಗೆ ಮಾಡಿರೋದ್ರಲ್ಲಿ ನನಗೆ ಅವೆಲ್ಲ ಸಾಕಷ್ಟು ತೃಪ್ತಿ ತಂದಿರಬಹುದೇ ಅಂತ ಹೇಳಿದ್ರೆ ಸ್ವಲ್ಪ ಮಟ್ಟಿಗೆ ತಂದಿರುತ್ತೆ.
ಹ್ಞೂ ಹ್ಞೂ
ಸ್ವಲ್ಪ ಮಟ್ಟಿಗೆ ಅಂದರೆ ಒಂದು ಕಾಲು ಭಾಗ ತಂದಿರಬಹುದು.
ಹಾಂ ಹಾಂ
ಮುಖಾಲ್ವಾಸಿ ಇನ್ನೂ ಆ ಹಸಿವು, ಆ ದಾಹ ಹಾಗೇ ಇದೆ, ಹಾ ಇರಲೇಬೇಕು.
ಅದಿರಲೇಬೇಕಲ್ಲ ಅದು ಅದು ಅದೇ.
ಹೌದು, ಅದು ಯಾವಾಗ ದೇವರು ನನಗೆ ಅನುಗ್ರಹ ಮಾಡ್ತಾನೋ ಆ ಪೂರ್ಣತೆ ಅನ್ನೋದನ್ನು ಪಡೆಯೋದಕ್ಕೆ ನನಗಂತೂ ಗೊತ್ತಿಲ್ಲ.
ಹಾಂ
ಆಗಾಗ ಈ ರೀತಿ ಮಾತನಾಡಬೇಕು, ನಮ್ಮ ಜನಗಳು ಕೂಡ ನನ್ನ ಮಾತನ್ನು ಕೇಳಬೇಕು, ಸಂತೋಷ ಪಡಬೇಕು ಅನ್ನೋ ಅಭಿಪ್ರಾಯ ಅವ್ರಿಗಿರೋದ್ರಿಂದ ನನಗೂ ಎಷ್ಟೋ ಸಲ ಆಸೆ ಕಾಡಿಸುತ್ತೆ.
ಹಾಂ ಹಾಂ
ಆದರೂ ಕಾರ್ಯಕ್ರಮಗಳ ನಿಮಿತ್ತ ಅವಕಾಶಗಳು ಸಿಗೋದು ಕಮ್ಮಿ.
ಹೌದು ಸರ್, ಹೌದು.
ಆದರೂ ಇವತ್ತು ನನ್ನ ಅದೃಷ್ಟ ಈ ಒಂದು ಅವಕಾಶ ಸಿಕ್ಕಿರೋದು ಅಂತ ನಾನು ಕೂಡ ಅನ್ಕೋತೀನಿ.
ಪ್ರತಿಯೊಬ್ಬ ಕಲಾವಿದನಿಗೂ ತನ್ನದೇ ಆದಂತಹ ಒಂದು ಕನಸಿರ್ತದೆ.
ಹ್ಞೂ ಹ್ಞೂ
ನಟನಾಗಿ ನೀವು ಎಂಥ ಪಾತ್ರ ಮಾಡಬೇಕು ಎಂಬ ಕನಸು ಕಾಣ್ತಾ ಇದ್ದೀರಾ?
ಈಗ ಒಂದು ವಿಷಯ ಹೇಳಿದ್ರೆ ನಿಮಗೆ ನಗು ಬರಬಹುದು. ನನಗೆ ಚಿಕ್ಕದ್ರಿಂದಲೂ ಈ ಸಿನಿಮಾಗಳು ನೋಡೋ ಒಂದು ಹುಚ್ಚು ಬಹಳ ಇತ್ತು ಅಂತ ಇಟ್ಕೊಳ್ಳಿ.
ಹಾಂ, ಸರಿ ಸರ್.
ಈ ಇದಕ್ಕೋಸ್ಕರ ಸ ಚಿಕ್ಕ ವಯಸ್ಸಿನಲ್ಲಿ ಮನೆಯಲ್ಲಿ ಸ್ವಲ್ಪ ಸಣ್ಣದಾಗಿ ದುಡ್ಡುಗಳನ್ನ ಕದೀತಾನೂ ಇದ್ದೆ.
ಹಾಂ,
ಈ ಫೈಟಿಂಗ್ ಪಿಕ್ಚರ್ಗಳು ತುಂಬ ಬರೋವು. ಈ ಈ ಹಾಂ ನಾಡಿಯಾ ಇವರೆಲ್ಲ ಮಾಡಿರೋದು, ಈ ಸೈಕಲ್ ವಾಲಿ, ಲೂಟೇರಿ ಲಲ್ನ, ಮೋಟಾರ್ ವಾಲಿ ಇವೆಲ್ಲ ಬರ್ತಿತ್ತು.
ಜಾನ್ಕವಾಸ್ ನಾಡಿಯಾ ಅಂತ. ಹಾಂ ಹಾಂ, ಅದೇ. ಹೌದೌದು, ಹೌದು.
ನಾನು ಅದಕ್ಕೆಲ್ಲ ಹೋಗ್ತಾ ಇದ್ದು. ಫೈಟಿಂಗ್ ಪಿಕ್ಚರು ಅಂದರೆ ಬಹಳ ಶೋಕಿ ನನಗೆ.
ಹಾಂ ಹಾಂ ಹಾಂ, ಓಹೋ,
ಇವತ್ತು ಹಾಗೆ, ಇವತ್ತು ಹೋಗಿ ನೋಡ್ತೀನಿ. ಅದೇನೋ ನನಗೆ ಮಾಡಬೇಕು ಅಂದರೆ ಇಷ್ಟ ಇಲ್ಲ, ಆದರೆ ನನ್ನ ಒಂದು ಅಭಿಮಾನಿಗಳಿದ್ದಾರೆ, ಒಂದು ಗುಂಪು, ಒಂದು ಅಭಿಮಾನಿಗಳು, ಅವರು ಬಹಳ ಆಸೆ ಪಡ್ತಾರೆ, ಅದಕ್ಕೋಸ್ಕರ ನಾನು ಮಾಡಲೇಬೇಕಾಗುತ್ತೆ ಅಂತ ಇಟ್ಕೊಳ್ಳಿ.
ಸರಿ. ಹೌದೌದೌದು, ಅದೇನೆ.
ಅಂದರೆ ನಾನು ಆ್ಯಕ್ಟ್ ಮಾಡಬೇಕು ಅಂತ ಹೇಳಿ ಆಸೆ ಪಡಬೇಕಾದ್ರೆ ಅದನ್ನು ನನ್ನ ಅಭಿಮಾನಿಗಳು ನೋಡಿದ್ದಾರೆ, ಆನಂದ ಪಟ್ಟಿದ್ದಾರೆ.
ಸರಿ.
ಈಗ ಮೊನ್ನೆ ಬಂತು ಕುಂಬಾರ, ಈ ಕಸ್ತೂರಿ ನಿವಾಸ, ಈ ರಣಧೀರ ಕಂಠೀರವ, ಹರಿಶ್ಚಂದ್ರ.
ಹಾಂ ಹಾಂ ಹಾಂ, ಸರಿ ಸರ್.
ಈ ಹರಿಶ್ಚಂದ್ರ ಇಂಥದ್ದು ಅಂತ ಹೇಳಿದ್ರೆ, ಯಾಕಂದರೆ ನಾ ಹಿಂದೆ ನಮ್ಮ ತಂದೆ ಜೊತೆಯಲ್ಲಿದ್ದಂಥ ಕಾಲದಲ್ಲಿ ನಾಟಕದಲ್ಲಿದ್ದೆ ಆವಾಗ.
ಹ್ಞೂ,
ಆಗೆಲ್ಲ ಬರೀ ಪೌರಾಣಿಕ ನಾಟಕಗಳನ್ನೇ ವಿಶೇಷವಾಗಿ ಆಡ್ತಾ ಇದ್ದರಿಂದ ನನ್ನ ಮಮತೆ ಹೆಚ್ಚಾಗಿ ಅದರ ಕಡೆನೇ ವಾಲುತ್ತೆ.
ಹಾಂ ಹಾಂ, ಪೌರಾಣಿಕ ಹಾಂ
ಹಾಂ ಹೌದು. ಆದ್ದರಿಂದ ಆ ಪಾತ್ರಗಳು ಜಾಸ್ತಿ ಹಿಡಿಸುತ್ತೆ. ಮೇಲಾಗಿ ಭಕ್ತಿ, ಭಕ್ತಿ ಅಂದರೆ ನಮ್ಮ ತಂದೆಯಿಂದ ನನಗೆ ಬಂದಿದ್ದು ಅಂತ ಇಟ್ಕೊಳ್ಳಿ.
ಹಾಂ
ಅಂದರೆ ಆ ಭಕ್ತಿಯ ಒಂದು ಪರಿಣಾಮ, ಅದರ ಅನುಭವ ವಿಶೇಷವಾಗಿ ನನಗೆ ಹೇಳೋದಕ್ಕೆ ಬರದೆ ಹೋದ್ರೂ, ನಮ್ಮ ಅಪ್ಪಾಜಿ ಭಕ್ತರು, ಅವರು ದೇವ್ರನ್ನ ಪೂಜೆ ಮಾಡ್ತಿದ್ರು.
ಹಾಂ ಹಾಂ, ಸರಿ.
ಅವ್ರು ಯಾವ್ಯಾವ ರೀತಿ ಮಾಡ್ತಿದ್ರು, ಅವ್ರು ಯಾವ ರೀತಿ ಬಾಯಿನಲ್ಲಿ ಹೇಳ್ಕೊಳ್ತಾ ಇದ್ರು, ಅದನ್ನು ನನಗೆ ಆಗಾಗ ನಮ್ಮಪ್ಪ ಹೇಳ್ತಿದ್ರಲ್ಲ ಅಂತ ನಾನು ಹೇಳ್ಬಿಟ್ಟು ಮಾಡೋದುಂಟು.
ಹ್ಞೂ ಹ್ಞೂ ಹಾಂ,
ಅದು ನನ್ನ ಭಕ್ತಿ ಪಾತ್ರಗಳಿಗೆ ಸಾಕಷ್ಟು ಸಹಾಯಕವಾಗಿದೆ ಅಂತ ಹೇಳಬಹುದು.
ಆಯ್ತು. ಹಾಂ ಹಾಂ.
ಹೌದು.